ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ನಿನ್ನೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಭರ್ಜರಿ ಸೆಲ್ ಆಫ್ ನೋಡ್ಲಿಕ್ಕೆ ಸಿಕ್ಕಿದೆ. ನಮ್ಮ ಮಾರ್ಕೆಟ್ ಕೂಡ ಒಂದೂವರೆ ಪರ್ಸೆಂಟ್ ವರೆಗೂ ಡೌನ್ ಆಯಿತು. ಬಟ್ ಅಮೆರಿಕನ್ ಮಾರ್ಕೆಟ್ ಹಾಗೂ ಯುರೋಪಿಯನ್ ಮಾರ್ಕೆಟ್ಸ್ ಗಳ ಪರ್ಫಾರ್ಮೆನ್ಸ್ ಶಾಕಿಂಗ್ ಆಗಿದೆ. ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ನಿನ್ನೆ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ. ನಿನ್ನೆ ಕೊನೆ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ಯಾವ ರೀತಿ ಟ್ರೇಡ್ ಆಗ್ತಿತ್ತು ಅಂತ ನೋಡ್ಬೋದು. ನಿನ್ನೆ ಡೌ ಜೋನ್ಸ್ ಅಲ್ಲಿ five point five percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಸೆಲ್ ಆಫ್ ಅಂತ ಹೇಳ್ಬೋದು. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು. ಆ ನಂತರ ಕೂಡ ಕಂಟಿನ್ಯೂಸ್ ಡೌನ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಡೌನ್ ಆಗ್ತಾನೆ ಹೋಗಿದೆ. ಬಹುಶಃ ಇನ್ನು ಮಾರ್ಕೆಟ್ ಓಪನ್ ಆಗಿದ್ದರೆ ಇನ್ನು ಡೌನ್ ಗೆ ಹೋಗ್ತಾ ಇತ್ತೇನೋ, ಆ ರೀತಿಯ ಪರ್ಫಾರ್ಮೆನ್ಸ್ ನಿನ್ನೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂತಂದ್ರೆ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ನಾವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ seven point four percent. Especially ಇದು ನೋಡ್ಬೋದು, ಎರಡನೇ ತಾರೀಕು ನಲವತ್ತೆರಡು ಸಾವಿರದ ಇನ್ನೂರು ರೇಂಜ್ ಅಲ್ಲಿ ಇತ್ತು. ಮೂರನೇ ತಾರೀಕು ಹಾಗೂ ನಾಲ್ಕನೇ ತಾರೀಕಿನ ಪರ್ಫಾರ್ಮೆನ್ಸ್ ನೋಡಬಹುದು, ಒಂಬತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿದೆ ಡೌ ಜೋನ್ಸ್. ಬಿಗ್ ರಿಯಾಕ್ಷನ್ ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ. ಚೈನಾ ರಿಟಾಲಿಯೇಟರಿ ಟ್ಯಾರಿಫ್ ಅನ್ನು ಅನೌನ್ಸ್ ಮಾಡಿತ್ತು. ನೋಡಬಹುದು, China imposes tariff on U S goods. ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ because of various concerns. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ಗೆ ಬಂದ್ರೆ ಇಲ್ಲೂ ಕೂಡ nearly six percent down fall ನೋಡ್ಲಿಕ್ಕೆ ಸಿಕ್ಕಿದೆ. ಮೊನ್ನೆ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇತ್ತು, ನಿನ್ನೆ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಟೂ ಡೇಸ್ ಅಲ್ಲಿ ನೋಡಬಹುದು eleven point three nine percent ಭರ್ಜರಿ ಡೌನ್ ಫಾಲ್ ನಾಸ್ಡಾಕ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಮೆರಿಕನ್ ಮಾರ್ಕೆಟ್ ನೋಡಬಹುದು, ಫೋರ್ ಪರ್ಸೆಂಟ್ ಇಂದ ಸಿಕ್ಸ್ ಪರ್ಸೆಂಟ್ ವರೆಗೂ ಡೌನ್ ಫಾಲ್ ಇದೆ. ಇನ್ನು ಯುರೋಪಿಯನ್ ಮಾರ್ಕೆಟ್ ಗಳ ಕಡೆ ಬಂದ್ರೆ S and P T S X ನೋಡಬಹುದು, four point six nine percent down ಇದೆ. ಬೋವೆಸ್ಪಾ ತ್ರೀ ಪರ್ಸೆಂಟ್, ಹಾಗೆ DAX five percent, F T S E five percent, C S E four point two six percent, Euro Stoxx four point eight three percent, A X four percent, IBEX six percent. ಎಲ್ಲ ಕಡೆ ಕೂಡ ಎಲ್ಲೂ ಹಾಫ್ ಪರ್ಸೆಂಟ್ ಒನ್ ಪರ್ಸೆಂಟ್ ಅಂತ ಪರ್ಫಾರ್ಮೆನ್ಸ್ ಇಲ್ವೇ ಇಲ್ಲ. ಎಲ್ಲ ಕಡೆ ಫೋರ್ ಫೈವ್ ಸಿಕ್ಸ್ ಪರ್ಸೆಂಟ್ ಈ ರೀತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಸೆಲ್ ಆಫ್ ಎಲ್ಲ ಮಾರ್ಕೆಟ್ಗಳಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಂಗ್ ನೋಡಿದ್ರೆ ನಮ್ಮ ಮಾರ್ಕೆಟ್ ಬೆಟರ್ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಎಸ್ಪೆಷಲಿ ನಿನ್ನೆ ಚೈನಾದಿಂದ ಅನೌನ್ಸ್ಮೆಂಟ್ ಬರೋ ಅಷ್ಟರಲ್ಲಿ ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿತ್ತು. ಅದರಿಂದ ಬಹುಶಃ ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾ ದೊಡ್ಡ ರಿಯಾಕ್ಷನ್ ಬಂದಿಲ್ಲದೆ ಇರ್ಬೋದು. ಬಟ್ ಗೊತ್ತಿಲ್ಲ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ಅಂತೂ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಅಂತ ದೊಡ್ಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ಯಾಕೆಂತಂದ್ರೆ ನಾನು ಅವಾಗಲೇ ಹೇಳಿದಾಗೆ ಏಷ್ಯನ್ ಮಾರ್ಕೆಟ್ಸ್ ಅಷ್ಟರಲ್ಲಿ ಕ್ಲೋಸ್ ಆಗಿತ್ತು. ಹಾಗಾಗಿ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಏನು ದೊಡ್ಡ ರಿಯಾಕ್ಷನ್ ಬಂದಿಲ್ಲ. ಬಟ್ ಬಹುಶಃ ಸೋಮವಾರ ರಿಯಾಕ್ಷನ್ ಬಂದ್ರು ಬರ್ಬೋದು ಇದನ್ನ ನೋಡಿದ್ಮೇಲೆ. ಇಲ್ಲಿ ಎಸ್ಪೆಷಲಿ ಪಾನಿಕ್ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದಕ್ಕೆ ಕಾರಣ ರೆಸೆಷನರಿ ಫಿಯರ್ಸ್. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಇನ್ ಕೇಸ್ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ ಗೊತ್ತಾಗುತ್ತೆ. ಇನ್ನು ನಿನ್ನೆ ಏನು ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಹಾಗೂ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬಂತು. ನಮ್ಮ ಗಿಫ್ಟ್ ನಿಫ್ಟಿ ಯಾವ ರೀತಿ ಕ್ಲೋಸ್ ಆಗಿದೆ ನಿನ್ನೆ ಅಂತ ನೋಡೋದಾದ್ರೆ ನೋಡಬಹುದು, two point seven five percent ಅಥವಾ six hundred and fifteen points down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತಿನ ಟೈಮಿಂಗ್ ನೋಡಬಹುದು, ಎರಡು ನಲವತ್ನಾಲ್ಕು, ಆರ್ನೂರ ಹದಿನೈದು ಪಾಯಿಂಟ್ಸ್ ಡೌನ್ ಆಗಿದೆ ನಮ್ಮ ಗಿಫ್ಟ್ ನಿಫ್ಟಿ. ಇದನ್ನ ನೋಡಿದ್ರೆ ಬಹುಶಃ ಸೋಮವಾರ ಭರ್ಜರಿ ನೆಗೆಟಿವ್ ರಿಯಾಕ್ಷನ್ ಬರುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಬಟ್ ಗೊತ್ತಿಲ್ಲ ಸೋಮವಾರ ಮಾರ್ನಿಂಗ್ ನಮಗೆ ಗಿಫ್ಟ್ ನಿಫ್ಟಿ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಯಾಕೆಂತಂದ್ರೆ ಇವತ್ತು ಹಾಗೂ ನಾಳೆ ಮಾರ್ಕೆಟ್ ರಜೆ ಇರೋದ್ರಿಂದ ನಾಳೆವರೆಗೂ ಏನಾದ್ರೂ ಪಾಸಿಟಿವ್ ನ್ಯೂಸ್ಗಳು ಯಾವ್ದಾದ್ರು ಬಂದ್ರೆ ಖಂಡಿತ ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇಲ್ಲಿ ಸಿಕ್ಸ್ ಹಂಡ್ರೆಡ್ ಪಾಯಿಂಟ್ಸ್ ಡೌನ್ ಆಯ್ತು ಅಂತ ಸೋಮವಾರ ಡೌನ್ ಆಗುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಟೂ ಡೇಸ್ ರಜೆ ಇರೋದ್ರಿಂದ ಸಾಕಷ್ಟು ನ್ಯೂಸ್ಗಳು ಬರ್ತಾ ಇರುತ್ತೆ. ಅಲ್ಲಿ ಯಾವ್ದಾದ್ರು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕಂಡು ಬಂತು ಅಂತಂದ್ರೆ ಅದಕ್ಕೆ ತಕ್ಕಂತೆ ಕೂಡ ರಿಯಾಕ್ಷನ್ ಬರ್ಬೋದು. ನೋಡೋಣ, ಅಟ್ಲೀಸ್ಟ್ ಏನಾದ್ರು ಬರ್ಲಿ ಅಂತಾನೆ ಅಂದ್ಕೊಳ್ಳೋಣ. ಆಸ್ ಆಫ್ now ಇವತ್ತು ಮಧ್ಯಾಹ್ನದ ಕ್ಲೋಸಿಂಗ್ ಅನ್ನು ನೋಡಿದ್ರೆ ಆರ್ನೂರ ಹದಿನೈದು ಪಾಯಿಂಟ್ಸ್ ಅಥವಾ two point seven five percent down ಅಲ್ಲಿ ಗಿಫ್ಟ್ ನಿಫ್ಟಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಗಮನ ಹರಿಸೋದಾದ್ರೆ, ಎಸ್ಪೆಷಲಿ ಕಮಾಡಿಟೀಸ್ ಅಲ್ಲಿ ಭರ್ಜರಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲ ಕಡೆ ಕೂಡ ಡೌನ್ ಫಾಲ್ ಇದೆ. ಇವನ್ ಕಮಾಡಿಟೀಸ್ ಅಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿದೆ. ಗೋಲ್ಡ್ ಕೂಡ ಭರ್ಜರಿಯಾಗಿ ಡೌನ್ ಆಗಿದೆ. ಸೊ ಟ್ರಂಪ್ ಟ್ಯಾರಿಫ್ಸ್ ಏನಿದೆ, ರಿಸೆಷನರಿ ಫಿಯರ್ಸ್ ಅನ್ನ ಜಾಸ್ತಿನೇ ಮಾಡ್ತಾ ಇದೆ. ಸೊ ಹಾಗಾಗಿ ಎಲ್ಲ ಕಡೆ ಕೂಡ ಸೆಲ್ ಆಫ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ, ಯಾಕಂದ್ರೆ ತುಂಬಾನೇ ಅರ್ಜೆಂಟ್ ಆಗ್ಬಿಡುತ್ತೆ ನಾವೇನಾದ್ರೂ ಡಿಸೈಡ್ ಮಾಡೋದು. ಈಗ ಕನ್ಕ್ಲೂಷನ್ಗೆ ಬರಕ್ಕಾಗೋದಿಲ್ಲ, ಯಾಕಂದ್ರೆ ಸಾಕಷ್ಟು ವಿಷಯಗಳು ಬರೋದಿದೆ, ಬರಬೇಕು. ಹಾಗೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ, ಪಾಸಿಟಿವ್ಸ್ ಆಗುತ್ತಾ, ನೆಗೆಟಿವ್ಸ್ ಆಗುತ್ತಾ, ಅದೆಲ್ಲವೂ ಕೂಡ ಅನಲೈಸ್ ಮಾಡ್ಬೇಕಾಗತ್ತೆ. ಅನಂತರನೇ ಒಂದು ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ಸಾಧ್ಯ. ಇದು ತುಂಬಾನೇ ಅರ್ಜೆನ್ಸಿ ಆಗ್ಬಿಡುತ್ತೆ ಇವಾಗ್ಲೇ ಡಿಸೈಡ್ ಮಾಡೋದು. ಬಟ್ ಯೂಶುವಲಿ ಮಾರ್ಕೆಟ್ ಅಲ್ಲಿ ಈ ರೀತಿಯ ಸನ್ನಿವೇಶದಲ್ಲಿ ಪಾನಿಕ್ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಈಗ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡೋಣ, ಕಮಾಡಿಟೀಸ್ ಕೂಡ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದ್ದಾವೆ, ಡೌನ್ ಆಗ್ತಿದ್ದಾವೆ ಅಂತಾನೆ ಹೇಳ್ಬೋದು. ಇನ್ನು ಮತ್ತೊಂದು ಸುದ್ದಿ ಬಂದಿದೆ, India, Vietnam, Israel in talks to avert Trump tariffs fallout, states report. As per a White House official, Trump is open to bespoke trade agreements with nations that come to the table early. ಅಂದ್ರೆ ಈ ದೇಶಗಳು ನೆಗೋಷಿಯೇಷನ್ಸ್ ಅನ್ನ ಶುರು ಮಾಡಿದೆ. ಅದು ಇಂಡಿಯಾ ಆಗ್ಬೋದು, ವಿಯೆಟ್ನಾಂ ಆಗ್ಬೋದು, ಇಸ್ರೇಲ್ ಆಗ್ಬೋದು. ಯಾಕೆಂತಂದ್ರೆ ಸಮಸ್ಯೆಗಳಾಗುತ್ತೆ ಅಂತಂದ್ರೆ ಆ ಸಮಸ್ಯೆಯನ್ನ ತೀರಿಸ್ಕೊಳ್ಳೋ ಕಡೆ ಗಮನ ಕೊಡಬೇಕು, ಅದನ್ನ ಜಾಸ್ತಿ ಮಾಡೋ ಕಡೆ ಅಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಈ ದೇಶಗಳು ಪ್ರಯತ್ನವನ್ನ ಮಾಡಿದೆ. ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಪಾಸಿಟಿವ್ ಆಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ. ನೋಡೋಣ, ಬಹುಶಃ ಮುಂದಿನ ದಿನಗಳಲ್ಲಿ ಅಂದ್ರೆ ನೆಕ್ಸ್ಟ್ ವೀಕ್ ಅಥವಾ ಟೂ ವೀಕ್ಸ್ ಅಲ್ಲಿ ಒಂದಷ್ಟು ಪಾಸಿಟಿವ್ ಔಟ್ಕಮ್ ಕೂಡ ಬರ್ಬೋದು. ಇನ್ ಕೇಸ್ ಬಂದ್ರೆ ಅದು ಖಂಡಿತ ನಮ್ಮ ಮಾರ್ಕೆಟ್ಗಂತೂ ಹಾಗೂ ಇಂಡಿವಿಜುವಲ್ ಸೆಕ್ಟರ್ ಗಳಿಗಂತೂ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ, ಇನ್ ಕೇಸ್ ಅಲ್ಲಿ ಏನಾದ್ರೂ ಪಾಸಿಟಿವ್ ಸುದ್ದಿಗಳು ಕಂಡು ಬಂದ್ರೆ. ನಂತರ India steps up scrutiny of China imports after U S tariff spark dumping concerns. ಅಂದ್ರೆ ಚೀನಾದಿಂದ ಬರುವಂತ ಇಂಪೋರ್ಟ್ ಮೇಲೆ ಭಾರತ ಸ್ಕ್ರೂಟಿನಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯೂಶುವಲಿ ಸ್ಕ್ರೂಟಿನಿ ಇರ್ತಾ ಇತ್ತು, ಈಗ ಅದನ್ನ ಸ್ಟೆಪ್ ಅಪ್ ಕೂಡ ಮಾಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಕಾರಣ ಯು ಎಸ್ ಎನ್ ಟ್ಯಾರಿಫ್ ಆಗ್ತಾ ಇದೆ, ಅದರಿಂದ ಚೈನಾ ಡಂಪ್ ಮಾಡಬಹುದು ಪ್ರಾಡಕ್ಟ್ಸ್ ಗಳನ್ನ ಇಂಡಿಯಾಗೆ ಅನ್ನುವಂತ ಕನ್ಸರ್ನ್ ಮೇಲೆ. ಯಾಕೆಂತಂದ್ರೆ ಅವರು ಡಂಪಿಂಗ್ ಶುರು ಮಾಡಿದ್ರು ಅಂತಂದ್ರೆ ನಮ್ಮ ಇಂಡಿಯನ್ ಮ್ಯಾನುಫ್ಯಾಕ್ಚರರ್ಸ್ಗೆ ತುಂಬಾ ಕಷ್ಟ ಆಗುತ್ತೆ, ಅವರು ಎಕ್ಸಿಸ್ಟೆನ್ಸ್ಗೆ ಹೋರಾಡಬೇಕಾಗುತ್ತೆ ಅಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಅದರ ಕಡೆ ಕೂಡ ನಮ್ಮ ಭಾರತ ಗಮನ ಕೊಡ್ತಾ ಇದೆ. ಅವರು ಡಂಪಿಂಗ್ ಶುರು ಮಾಡಿದ್ರು ಅಂತಂದ್ರೆ ತುಂಬಾ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾರೆ, ಅದು ಇಲ್ಲಿನ ಇಂಡಸ್ಟ್ರೀಸ್ ಅನ್ನ ಕೊಲ್ಲುತ್ತೆ. ಜೊತೆಗೆ ಅದರಿಂದ ಸಾಕಷ್ಟು ನೆಗೆಟಿವ್ ಡೆವಲಪ್ಮೆಂಟ್ಸ್ ಗಳು ಕೂಡ ಆಗುತ್ತೆ. ಕಾರಣ ಜಾಬ್ಸ್ ಲಾಸ್ ಆಗ್ಬೋದು, ಇಂಡಸ್ಟ್ರೀಸ್ ಫೇಲ್ಯೂರ್ಸ್ ಆಗ್ಬೋದು. ಇವುಗಳು ಖಂಡಿತ ಎಕಾನಮಿಗೆ ಒಳ್ಳೇದಲ್ಲ. ಹಾಗಾಗಿ ಆ ನಿಟ್ಟಿನಲ್ಲೂ ಕೂಡ ಭಾರತ ಈಗ ಸ್ಟೆಪ್ ಅಪ್ ಸ್ಕ್ರೂಟಿನಿಯನ್ನ ಶುರು ಮಾಡಿದೆ ಚೈನಾದ ಇಂಪೋರ್ಟ್ಸ್ ಮೇಲೆ. ಇನ್ನು ನಿಮ್ಗೆಲ್ರಿಗೂ ಗೊತ್ತಿರಬಹುದು, ನರೇಂದ್ರ ಮೋದಿ ಅವರು ಶ್ರೀಲಂಕಾಗೆ ವಿಸಿಟ್ ಮಾಡಿದ್ದಾರೆ. ಅಲ್ಲಿ ಕೆಲವು ಒಪ್ಪಂದಗಳು ಕೂಡ ಆಗಿದೆ ನೋಡಬಹುದು. Sri Lanka India ink first ever defence pact, ಮೊದಲ ಡಿಫೆನ್ಸ್ ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಎನರ್ಜಿ ಹಬ್ಗೆ ಸಂಬಂಧಪಟ್ಟಂತೆ ಕೂಡ ಒಪ್ಪಂದಗಳು ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ಟೋಟಲ್ ನೋಡಬಹುದು, seven key deals signed following wide ranging talks between Modi and Sri Lankan President Anura Kumara Dissanayake in Colombo. ಏಳು ಬೇರೆ ಬೇರೆ ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಜೊತೆಗೆ ಎನರ್ಜಿ ಕೋಆಪರೇಷನ್ ನೋಡಬಹುದು, featured prominently in talk, Trincomalee as energy hub ಆಗಿ ಡೆವಲಪ್ ಮಾಡುವಂತ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಇನ್ನು ಇದ್ರ ಬಗ್ಗೆ ಡೀಟೇಲ್ಸ್ ಆಚೆ ಬರಬೇಕಾಗಿದೆ, ನೋಡೋಣ ಇನ್ನು ಏನೆಲ್ಲ ಡೆವಲಪ್ಮೆಂಟ್ಗಳು ಕಂಡು ಬರುತ್ತೆ ಈ ವಿಸಿಟ್ ಅಲ್ಲಿ ಅಂತ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ ಟಾಟಾ ಗ್ರೂಪ್ ಇಂದ ಒಂದು ಸುದ್ದಿ ಬಂದಿದೆ ನೋಡಬಹುದು. Tata Capital files for mega rupees fifteen thousand crore plus I P O via confidential route. Company confidential route ಮೂಲಕ ಹದಿನೈದು ಸಾವಿರ ಕೋಟಿ I P ಒಗೆ ಅಪ್ಲೈ ಮಾಡಿದೆ ಅಥವಾ ಅಪ್ಲಿಕೇಶನ್ ಫೈಲ್ ಮಾಡಿದೆ ಅನ್ನುವಂತ ಸುದ್ದಿ ಬಂದಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. Tata Sons and I F C to sell shares in O F S. I P ಒದಲ್ಲಿ O F S ಮೂಲಕ ಟಾಟಾ ಸನ್ಸ್ ಹಾಗೂ I F C stake ಅನ್ನು ಸೇಲ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಸೆಬಿಯಿಂದ ಅಪ್ರೂವಲ್ ಸಿಕ್ಕರೆ ಟಾಟಾ ಕ್ಯಾಪಿಟಲ್ ನ I P O ಬರುತ್ತೆ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರಬಹುದು, ಆಕ್ಚುಲಿ ಆರ್ ಬಿ I ಇವರುಗಳಿಗೆ ಒಂದು ಟೈಮ್ ಲೈನ್ ಅನ್ನು ಕೊಟ್ಟಿತ್ತು, I P O ತರಬೇಕು ಇಷ್ಟು ವರ್ಷಗಳಲ್ಲಿ ಅಂತ. ಸೊ ಆ ಕಾರಣಕ್ಕೆ I P O ತರ್ತಾ ಇದೆ ಅಷ್ಟೇ, ಇಲ್ಲಾಂದ್ರೆ ಬಹುಶಃ I P O ತರ್ತಾನೆ ಇರಲಿಲ್ಲ ಇವರು. ಒಟ್ಟಿನಲ್ಲಿ ಟಾಟಾ ಗ್ರೂಪ್ ನ ಮತ್ತೊಂದು ಕಂಪನಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ನಂತರ ಡೆಲಿವರಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Delhivery to acquire Ecom Express for rupees one thousand four hundred and seven crore. ಸಾವಿರದ ನಾನೂರ ಏಳು ಕೋಟಿಗೆ ಇಕಾಮ್ ಎಕ್ಸ್ಪ್ರೆಸ್ ಅನ್ನ ಡೆಲಿವರಿ ಅಕ್ವೈರ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೋಡಬಹುದು, Delhivery further mention that acquisition will be completed within six months from the date of execution of share purchase agreement. Next six months ಅಲ್ಲಿ, ಅಂದ್ರೆ ಶೇರ್ ಪರ್ಚೇಸ್ ಅಗ್ರಿಮೆಂಟ್ ಅನ್ನು ಯಾವತ್ತು ಮಾಡ್ಕೊಳ್ಳುತ್ತೋ ಅಲ್ಲಿಂದ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಕಂಪನಿ ಈ ಅಕ್ವಿಸೇಷನ್ ಅನ್ನ ಕಂಪ್ಲೀಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಈ ಕಾರಣದಿಂದ ಡೆಲಿವರಿ ತನ್ನ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ ಅಂತಾನೆ ಅಂದ್ಕೊಳ್ಬಹುದು ಡೆಲಿವರಿ ಸ್ಪೇಸ್ಗೆ ಸಂಬಂಧಪಟ್ಟಂತೆ. ನೋಡೋಣ ಇನ್ನು ಏನೆಲ್ಲ ಡೆವಲಪ್ಮೆಂಟ್ಸ್ ಇಲ್ಲಿ ಕಂಡು ಬರುತ್ತೆ ಅಂತ. ಸರಿ ಗೆಳೆಯರೆ, ಹಲವಾರು ಅಪ್ಡೇಟ್ ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಸೋಮವಾರ ನೋಡೋಣ, ಕುತೂಹಲ ಅಂತೂ ಇದೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಜೊತೆಗೆ ನಾನಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್, ನನ್ನ ಪೋರ್ಟ್ಫೋಲಿಯೋ ಕೂಡ ಸಾಕಷ್ಟು ಡೌನ್ ಆಗಿತ್ತು, ಮೋರ್ ದೆನ್ ತರ್ಟಿ ಪರ್ಸೆಂಟ್.
ಹಾಗೆ ಲಾಸ್ಟ್ ಮಂತ್ ಅಲ್ಲಿ ಒಳ್ಳೆ ರಿಕವರಿ ಕಂಡು ಬಂತು. ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ವರೆಗೂ ರಿಕವರ್ ಆಗಿತ್ತು. ನಂತರ ಮತ್ತೆ ಲಾಸ್ಟ್ ವೀಕ್ ಅಲ್ಲಿ ಡೌನ್ ಫಾಲ್ ಬಂದಿದೆ. ಸೊ ಬಹುಶಃ ಸೋಮವಾರ ಕೂಡ ಡೌನ್ ಫಾಲ್ ಬರ್ಬೋದು. ಅದಕ್ಕೆಲ್ಲ ನಾನಂತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾನು ಈ ರೀತಿಯ ಹತ್ತಾರು ಡೌನ್ ಫಾಲ್ ಗಳನ್ನ ನೋಡಿದ್ದೀನಿ, ಜೊತೆಗೆ ಮಾರ್ಕೆಟ್ ರಿಕವರಿ ಆಗಿದ್ದನ್ನು ಕೂಡ ನೋಡಿದ್ದೀನಿ. ನನ್ನ ಫೋಕಸ್ ಏನಿದ್ರು ಫಂಡಮೆಂಟಲ್ಸ್ ಕಡೆ ಇರುತ್ತೆ, ಜೊತೆಗೆ ಕಂಪನಿಯ ಬಿಸ್ನೆಸ್ ಕಡೆ ಇರುತ್ತೆ. ಬಿಸ್ನೆಸ್ ಚೆನ್ನಾಗಿ ನಡೀತಿದ್ಯಾ, ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆಯಾ, ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಕಡೆ. ಅಲ್ಲೇನಾದ್ರೂ ಸಮಸ್ಯೆ ಇದೆ, ಮಾರ್ಕೆಟ್ ಕ್ರಾಶ್ ಆದ್ರೂ ಸರಿ ಅಥವಾ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇದ್ರು ಸರಿ, ನಾನು ಅಂತ ಕಡೆಯಿಂದ ಎಕ್ಸಿಟ್ ಆಗ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಫಂಡಮೆಂಟಲ್ಸ್ ಅಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ. ಹಾಗಾಗಿ ಕಂಪನಿಯ ಸ್ಟಾಕ್ ಪ್ರೈಸ್ ಮೊಮೆಂಟಮ್ ನ ಮೇಲೆ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಕು. ಅಲ್ಲಿ ಪಾಸಿಟಿವ್ಸ್ ಇದೆಯಾ, ಕಂಪನಿಯ ಮ್ಯಾನೇಜ್ಮೆಂಟ್ ಕೇಪಬಲ್ ಇದೆಯಾ, ಇನ್ವೆಸ್ಟರ್ಸ್ ವೆಲ್ತ್ ಜಾಸ್ತಿ ಮಾಡೋ ಕಡೆ ಗಮನ ಕೊಡುತ್ತಾ ಅಂತ ಕಡೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಕಂಟಿನ್ಯೂ ಮಾಡಬೇಕು. ಯಾಕಂದ್ರೆ ಮಾರ್ಕೆಟ್ಸ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಆ ಕಡೆ ಹೆಚ್ಚು ಫೋಕಸ್ ಮಾಡೋದು ಬೆಟರ್ ರಿಸಲ್ಟ್ಸ್ ಅನ್ನು ನಮ್ಗೆ ಕೊಡುತ್ತೆ. ಸೊ ಆ ನಿಟ್ಟಿನಲ್ಲಿ ನನ್ನ ಪ್ರಯತ್ನ ಅಂತೂ ಯಾವಾಗ್ಲೂ ಇದ್ದೇ ಇರುತ್ತೆ. ನೀವು ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು, ಬಟ್ ಪಾನಿಕ್ ಆಗಕ್ ಹೋಗ್ಬೇಡಿ, ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.